ನೇತ್ರ, ಹೂ ಕಟ್ಟೋದಿಲ್ಲ ಆತ ಯವ್ವ, ಅದು ಅಲಂಕಾರ ಮಾಡೋದು ಆತಿಲ್ಲ ಇನ್ನು?
ಅತ್ತಿ ಇನ್ನೊಂದು ಸ್ವಲ್ಪ ಐತ್ರಿ. ನನಗೂ ಬಡ ಬಡ ಮಾಡೋಕ್ಕಾಗವಲ್ರಿ, ಒಂಥರ ತ್ರಾಸಾಗತ್ರಿ ಬಡ ಬಡ ಮಾಡಕತ್ನಿ ಅಂದ್ರೆ.
ಹೌದು, ಹೋಟ್ಲಿದ್ದಾಗ ಇಷ್ಟು ತ್ರಾಸಾಗುತ್ತೆ. ನನಗೂ ತಲೆಯಾಗಿಲ್ಲ ಇಲ್ಲಿ ನೋಡಿವ. ನಾನು ಇನ್ನು ಬಡ ಬಡ ಅಡಿಗೆ ಮಾಡ್ತೀನಿ. ತಂಗಿ ಹಂಗ ನೀನು ಏನಾರು ತಿಂದಿಲ್ಲ ಹೊಟ್ಟಿಗೆ?
ಇಲ್ಲ ಅತ್ತಿ, ಗಣೇಶನ್ ಕುಡ್ಸಿದ್ರ ಮೇಲೆ ಊಟ ಮಾಡಿದ್ರತ್ತಂತ.
ಬಸ್ರೇನ್ ಮಕ್ಕಳು ಹಂಗ ಉಪವಾಸ ಇರಬಾರ್ದವ, ಹೊಟ್ಟಿಗೆ ಏನಾರ ತಿನ್ನು, ತಿಂದಾದ್ಮೇಲೆ ಹಿಂದೆಗಡೆ ಕೆಲಸ ಮಾಡ್ಬೇಕು.
ಹ್ಞೂ ಅತ್ತಿ. ಅತ್ತಿ, ಅಡುಗೆ ಮಾಡೋದ್ರಾಗ ನಿಮ್ಗೆ ಏನಾರ ಸಹಾಯ ಮಾಡ್ಲೇನ?
ಏನು ಬೇಡ, ನಿಮ್ಮಮ್ಮ ಅಲ್ಲ ಎಲ್ಲ ಮಾಡಕತ್ತಾಳ ಅನ್ಕೂಡು. ಈಗೇನೋ ಕರ್ಗಡಬ ಮಾಡಿದ್ನೆ, ಒಂದಿಷ್ಟು ಮೋದಕ ಮಾಡಿಟ್ಟಿನಿ ನೈವೇದ್ಯಕ್ಕೆ. ಇನ್ನೇನೈತಿ, ಒಂದಿಷ್ಟು ಕೋಸಂಬರಿ, ಅನ್ನ, ಸಾರು, ಮತ್ತು ನಿಮ್ಮ ಅವ್ರಿಗೆ ಒಂದಿಷ್ಟು ಹೋಳಿಗೆ ಮಾಡಿದ್ರೆ ಆತ ಹಿಂದೆಗಡೆ ಊಟಕ್ಕೆ ಕುಂತಾಗ. ನೀನಾಟ ಗಣೇಶಗ ಯವ್ವ ಪಂಚಕಜ್ಜಾಯ ಮಾಡ್ಬಿಡು.
ಅತ್ತಿ, ಅದು ನನಗೆ ಗೊತ್ತಿಲ್ರಿ, ನೀವು ಹೇಳ್ಕೊಡ್ರಿ, ನಾ ಮಾಡ್ಕೊಡ್ತೀನಿ.
ಗೊತ್ತೈತೆ ಅಂತ ಮಾಡಿದ್ನವ. ಆತ್ ತಗೋ, ಹಂಗಾದ್ರೆ ನಾನು ಮಾಡ್ತೀನಂತ. ನೇತ್ರಕ್ಕ, ನೀನು ಏನೈತಲ್ಲ ಈ ದೇವ್ರ ಮುಂದಿಂದ ಅಲಂಕಾರ ಎಲ್ಲ ನೀನ ಮಾಡ್ಬೇಕು. ನಾ ಇದ್ರ ಹೆಜ್ಜೆ ಇಡಂಗಿಲ್ಲ ಮತ್ತ. ನೋಡಿ ತಂಗಿ, ಪೂಜೆಕ ಬೇಕಾದ ಸಾಮಾನು ಎಲ್ಲ ಹೊಂದಿಸಿಬಿಡು. ಮತ್ತೆ ಹೊಳಮಳ ಹೊಳಮಳ ಎದ್ದು ತಗೋಬಾರ್ದು. ಪೂಜೆ ಕುಂತಾಗ ಹೊಳಮಳ ಹೇಳಬಾರ್ದು. ಅದಕ್ಕೆ ಮತ್ತೆ ವರ್ಷ ಸೀತಕ್ಕ ಮಾವಾರ್ ಕುಂದಿರ್ತಿದ್ರ, ಮತ್ತೆ ನೀನು ಕುಂದ್ರಬೇಕಂದ್ರ ನೀ ಹೊಟ್ಲೆ ಎದಿ ಪೂಜೆ ಕುಂದ್ರೋಂಗಿಲ್ಲ. ನಾನು ನಿಮ್ಮ ಮಾವಾರ್ ಕುಂದಿರ್ತೀವಿ. ಒಂದು ಪೂಜೆ ಕುಂತ್ವಿ ಅಂದ್ರ ಮತ್ತೆ ಹೊಳಮಳ ಹೇಳಕ್ ಆಗಂಗಿಲ್ಲ. ಅದಕ್ಕೆ ಎಲ್ಲ ಹೊಂದಿಸಿಡಯವ.
ಹ್ಞೂ ಅತ್ತಿ. ಅತ್ತಿ, ನೀವು ಚಾಗಿ ಏನು ಕುಡಿಯಂಗಿಲ್ಲನ್ರಿ?
ನಾನು ನಿರಾರ ಇರ್ತೇನೆ. ಒಮ್ಮೆಲೆ ಗಣೇಶನ್ ಕುಂದ್ರಸಿದ ಮ್ಯಾಗನ ಒಂದ್ ಸ್ವಲ್ಪ ಏನಾರ ಫಲಾರ ತಗೊಂತೀನಂತ. ಒಮ್ಮೆಲೆ ಸಂಜೆ ಮುಂದೆ ಊಟ ನಂದು.
ಅದು ಹೆಂಗೆ ಉಪವಾಸ ಇರ್ತೀರಿ? ಅದು ನಿರಾರ ನಮಗೆ ಆಗಂಗಿಲ್ರಿ ಅತ್ತಿ.
ಹಂಗಯ್ಯವ, ಒಂದು 21 ಕಡಲೆ ಇದು ಕಡಲೆಕಾಯಿಂದ ಹಾರ ಮಾಡಿಬಿಡು.
ಅಂದ್ರೆ ಸೂಜಿ ಒಳಗೆ ಪೋನ್ಸದನ್ರಿ ಅತ್ತಿ ಅವನ್ನ?
ಹ್ಞೂ, ಏನಾರ ಮನಸ್ಸಿನಾಗ ಬೇಡಿಕೆ ಅದು ಇತ್ತಂದ್ರ ಕಡಲೆಕಾಯಿನ ಹಾರ ಹಾಕ್ಬೇಕು. ಹಾಕಿದ್ರೆ ನಮ್ಮ ಮನಸ್ಸಿನಾಗಿಂದು ನೆರವೇರುತ್ತೆ ಮುಂದಿನ ವರ್ಷ ನೋಡೊಳಗೆ. ಅದಕ್ಕೆ ನಿನ್ನ ಮನಸ್ಸಿನಾಗ ಏನು ಐತಿ ಅದನ್ನ ಹೇಳ್ಕೊಂಡು ನೀನು ಕಡಲೆಕಾಯಿ ಹಾರ ಮಾಡಯವ. ಮತ್ತೆ ಇವು ಬಿಳಿ ಅಕ್ಕಿದು ಹಾರ ಮಾಡ್ಬಿ. ಅದಕ್ಕೆ ಮತ್ತೆ ಮುಂದಿನ ವರ್ಷ ನೋಡೊಳಗೆ ಈ ಮನೆ ಮೊಮ್ಮಗ ಬರ್ಬೇಕು. ಅದನ್ನ ಬೇಡ್ಕೊ ನೀನು.
ಆಯ್ತು ರೀ ಅತ್ತಿ.
ಸರಿವಾ, ಎಲ್ಲ ಕೆಲಸ ಮುಗಿದ್ರು ಅಡಿಗೆ ಕೆಲಸ ಮುಗಿಯಂಗಿಲ್ಲ ಮನ್ಯಾಗ. ಆದ್ರೆ ಬೇರೆ ಇವು ದೇವ್ರದ್ದು ನೈವೇದ್ಯದ ಇರ್ತೈತಲ್ಲ, ನಾವು ಆಳ್ನ್ಯಾರ ಕೈಲಿ ಏನು ಮಾಡ್ಸಂಗಿಲ್ಲ, ಎಲ್ಲ ನಾವು ಮಾಡ್ಕೋಬೇಕಲ್ಲ ಮತ್ತೆ. ಮಡಿಲಿ ಬಡ ಬಡ ಮಾಡ್ಕೊಂತೀನಿ. ನಮ್ಮ ಕೃಷ್ಣಪ್ಪ ಇದ್ನಂದ್ರೆ ಅವ ಎಲ್ಲ ಮಾಡ್ತಿತ್ ನೋಡು ಹುಡುಗ. ಬಾರ ಹುಡುಗ ಅಂತಂದ್ರ ಇಲ್ಲಿ ಬಿಡುವೆ ಅಂತಂದ. ಏ
ಬರ್ಬೇಕಿಲ್ರಿ, ಬಂದ್ರೆ ಚಲೋ ಇರ್ತಿತ್ತು, ಹಬ್ಬಕ್ಕೆ ಎಲ್ಲರೂ ಸೇರ್ತೀನಿ.
ಬರ್ತಿದ್ನವ ಅವ. ಇವ ರಾಗು ಏನಾರ ಒಂದು ಚುಚ್ಚು ಮಾತು ಮಾತಾಡ್ತಾನ, ಹಂಗ ನಿಮ್ಮ ಅತ್ತಿನೂ ಏನಾರ ಒಂದು ಟಿಸಕ್ ಪಸಕ್ ಮಾಡ್ತಾಳ, ನಿಮ್ಮ ಮಾವರ್ನು ಆಟಕಾಟ, ಹಿಂಗಾಗಿ ಬರಕವಲ್ಲಿ ಅಂತ ನಾವು. ಅವಂಗೊಂದು ಜತ್ ಅಂತ ಮಾಡಿದ್ರ ನಂದು ತಲೆ ಮ್ಯಾಗಿನ ಭಾರ ಇಳಿತೈತಿವ.
ಆದರೂ ಅತ್ತಿ ನಿಮ್ಮಂಗೆ ನಾವು ಆಗಂಗಿಲ್ರಿ, ಎಲ್ಲ ಭಾರ ಹೊತ್ಕೊಂಡು ಹೋಗಿರಿ ನೀವು.
ಹೊರಬೇಕಲ್ವಾ, ಹೊರ್ಲಿಕ್ಕಂದ್ರೆ ಹ್ಯಾಂಗ? ಸರಿ ಆತ, ಬಡ ಬಡ ಮಾಡ್ತೇನೆ.
ಹುಷಪ್ಪ, ಈಟ್ ಮಾಡ್ರೊಳಗೆ ಸಾಕ್ಬೇಕಾತ. ಇನ್ನೇನು ಮಾಡ್ಬೇಕು? ಅತ್ತಿಯರು ಅಂದ್ರೆ ಪೂಜಾ ಸಾಮಗ್ರಿ ಎಲ್ಲ ಎತ್ತಿಡ ಅಂದ್ರೆ ಎಲ್ಲ ಎತ್ತಿಟ್ಟಿನಿ. ಇನ್ನು ಹಾಂ ಮತ್ತು ಇದಕ್ಕೆ ಪಂಚಾಮೃತ ಒಂದು ಮಾಡ್ಬೇಕಲ್ಲ, ಎಲ್ಲ ತಯಾರಿ ಮಾಡ್ತೀನಿ ತಡಿ.
ಏನ್ ನಡ್ಯಾಕತ್ತೈತಿ ಮನ್ಯಾಗ?
ಇವತ್ತು ಗಣೇಶನ ಹಬ್ಬ ಅಲ್ಲನ್ರಿ, ಅದಕ್ಕೆ ಗಣೇಶನ ಕುಂದ್ರಸ್ತಾರೆ ಮನ್ಯಾಗ, ಅದಕ್ಕೆ ಇದೆಲ್ಲ ತಯಾರಿ.
ನಮ್ಮವ್ವ ನಡ ಮುರ್ಕೊಂಬಿದ್ದಾಳ. ನಿಮ್ಗೆಲ್ಲಾರ್ಗೂ ಹಬ್ಬದ ಚಿಂತೆ ಹತ್ತೈತಿಲ್ಲ, ನಮ್ಮವ್ವನ ಬಗ್ಗೆ ಯಾರಿಗೂ ಚಿಂತೆನೇ ಇಲ್ಲಲ್ಲ ನಿಮ್ಗ?
ಅಯ್ಯ ಅತ್ತಿ ಹಿಂಗತಿ ಆಗೈತೆ ಅಂತೇಳಿ ಏನು ಹಬ್ಬ ಮಾಡೋದು ಬಿಡಕ್ಕಾಗತ್ತಾ? ವರ್ಷಕ್ಕೊಂದ್ಸತಿ ಗಣೇಶನ ಹಬ್ಬ ಬರ್ತತಿ, ಇನ್ನು ಗಣೇಶನ ಕುಂದ್ರಸೋದು ಬಿಡಕ್ಕಾಗತ್ತಾ?
ನನಗ್ ಗೊತ್ತೈತ್ಲಿ, ಇದು ನಿಂದು ಪಾರ್ವತಿಗೊಂದು ಆಟ ಅಂತೇಳಿ. ಏನ್ ಮಾತಾಡಕತ್ತಿಲ್ಲ ನೀನ? ಹಾ ರಘು, ಅಲ್ಲಪ್ಪ ಅವಾಗ ಹಂಗತಿ ಆಗೈತಿ. ಹಾ, ಇವ್ರು ನೋಡು ಮನ್ಯಾಗ ಎಷ್ಟು ಜೋರ್ದಾಗ ಹಬ್ಬ ಮಾಡಕತ್ತಾರ. ನಿಮ್ಮವ್ವ ಬೇಕಾಗಿ ನಡ ಮುರ್ಕೊಂಡಳ, ಆಕಿ ಸಂಬಂಧ ಮನ್ಯಾನವ್ರೆಲ್ಲ ಹಬ್ಬ ಮಾಡೋದು ಬಿಡಕಾಗತ್ತನ? ಇದು ಕಾಲ್ ಕಾಲಾಂತರದಿಂದ ನಡ್ಕೊಂಡ್ ಬಂದ ಪದ್ಧತಿ ಐತಿ. ನಮ್ಮ ಮನ್ಯಾಗ ಯಾವತ್ತೂ ನಾವು ಬಿಟ್ಟಿಲ್ಲ ಗಣಪನ್ ಕುಂದ್ರಸೋದು. ಅಂತದ್ರಾಗ ನಿಮ್ಮ ಒಂದ್ ಸಂಬಂಧ ಗಣಪನ ಕುಂದ್ರಸೋದು ಬಿಡೋಣ ಅಲ್ಲಿ ನಾವು. ಏ ತಂಗಿ ನೇತ್ರಮ್ಮ, ನೀನ ಕೆಲಸ ಮಾಡವ, ಅವ ಹಂಗ ವಟ ವಟ ಅಂತಿರ್ತಾನ ನೋಡ್ಲಿ. ಕೈಲಿ ನೀಗಿದ್ರ ಏನಾರ ಕೆಲಸ ಮಾಡ, ಆಲಿಕಂದ್ರ ನಿಮ್ಮವ್ನ ನೋಡ್ಕೊಂತ ಅಲ್ಲಿ ಕ್ವಾಣ್ಯಾಗ ಕುಂದರು. ಅವ್ನೇನ್ ತಲಿ ಹಚ್ಕೋಬೇಡ, ಅವು ತಾಯಿ ಮಕ್ಕಳು ಮಂದ್ಯಾಗಿದ್ದಾರಲ್ಲ. ನೀ ಕೆಲಸ ಮಾಡ ನನ್ ಸೊಸಿ. ಚಂದ ಮಾಡಿ ನೋಡುವ. ಗಣೇಶ ಬಪ್ಪ ಮೋರಯ,
ಅತ್ತಿ ಮಾವರು ಗಣೇಶನ್ ತಗೊಂಬಂದ್ರಿ, ಆರತಿ ತಗೊಂಬರ್ರಿ.
ಅಪ್ಪ ಗಣೇಶ ಬಂದೆಪ್ಪ ನಮ್ಮ ಮನೆಗೆ, ಬಾರಪ್ಪ ಬಾ. ಓಂ ಗಂ ಗಣಪತಾಯ ನಮಃ. ಗಣೇಶ ಬಪ್ಪ ಮೋರಯ.
ಗಣೇಶ ಬಪ್ಪ ಮೋರಯ.
ನಡಿ, ಅಲ್ಲಿ ಪ್ರತಿಷ್ಠಾಪನೆ ಮಾಡಿ.
ಪರ್ವ ಇನ್ ಪೂಜಾ ತಯಾರಿ ಮಾಡ್ಕೊರಿವ.
ನಾವು ಪೂಜೆ ಕುಂದಿರ್ತೀವಿ ತಂಗಿ, ನೀವು ಹೋಗಿ ಏಡಿ ತುಂಬ, ಹಂಗ ನಿಮ್ಮ ಅಜ್ಜ ನಿಮ್ಮ ಅಮ್ಮನ ಬಾ ಅಂತ ಹೇಳಿ. ರಾಘು ಎಲ್ಲಿದಾನ?
ಪರ್ವ ಇವತ್ತು ಬರಂಗಿಲ್ಲ ಅವ, ಅವನ್ನ ಕರಿಬೇಡ. ಯಾಕಂದ್ರ ಅವ್ರು ಬಿದ್ದಾಳ ಇವತ್ತು, ಅವ ಹೊರಗ ಬರಂಗಿಲ್ಲ. ಪಾಪ ಭಾಳ ತ್ರಾಸ ಐತೆ ಅಂತ ಆಕಿಗೆ, ಆಕಿ ನೋಡ್ಕೊಂತ ಇರುವಲ್ ನಾಕ. ಹಾ, ಅವು ಬಂದ್ರ ಏನ್ ಮಾಡುದು? ಇದ್ದಿದ್ದು ಹಬ್ಬನ ಎಲ್ಲ ಸುಮ್ಮನೆ ಏನಾರ ಕೊಳಕ್ ಮಾಡ್ಲಿಕ್ಕೂ ಕೊಳಕ್ ಮಾತಾಡ್ತಾವ. ಅವ್ರ ಕರೆದು ಏನ್ ಮಾಡ್ತೀರಿ ನೀವು? ಪೂಜೆ ಚಾಲು ಮಾಡ್ರಿ.
ಅವರ ಇದು ನೈವೇದ್ಯ ತಗೊಂಬಂದಿನ್ರಿ.
ನೇತ್ರವ, ನೈವೇದ್ಯನ ಹಗುರ್ ಕೈ ಇಡವ, ಹಂಗ ಮೂರ್ಕ ಅವ್ನು ತೊಗೊಂಬರ್ರಿ.
ನೇತ್ರವ ಅಲಂಕಾರ ಭಾಳ ಚಂದ ಮಾಡ್ಯಾಳ.
ಎಲ್ಲ ಅತ್ತಿಯರು ಹೇಳ್ಕೊಟ್ರಿ ಮಾವರ, ಅವ್ರು ಹೇಳ್ದಂಗೆ ಮಾಡೇನ್ರಿ. ನನಗೆಲ್ಲ ಇದು ಎಲ್ಲ ಗೊತ್ತಿಲ್ರಿ, ಇದೆಲ್ಲ ಹೊಸದು. ನಮ್ಮ ಮನ್ಯಾಗ ಇವು ಗಣೇಶನ್ ಇಡೋದು ಅದೆಲ್ಲ ಏನೂ ಪದ್ಧತಿ ಮಾಡೇ ಇಲ್ರಿ. ಅತ್ತಿಯರು ಹೆಂಗೆ ಹೇಳ್ಕೊಟ್ಟಾರ ಅದನ್ನ ಮಾಡೇನ್ರಿ.
ಹೇಳ್ಕೊಟ್ಟಿದ್ದನ್ನ ಚಾಚು ತಪ್ಪದ ಮಾಡ್ತಾಳ ನಮ್ಮ ನೇತ್ರಮ್ಮ.
ನೇತ್ರಕ್ಕ ತಗೋಬೇ ಅವನ.
ಅಜ್ಜ ಒಬ್ಬ ಬರ್ಲಿಲ್ಲ ಪೂಜೆಕ?
ಅವರ ಅಜ್ಜ ಹೊಲಕ್ಕೆ ಹೋಗಿತ್ತಾಳ್ರಿ, ನೀವು ಪೂಜೆ ಚಲೋ ಮಾಡ್ರಿ.
ಪರ್ವ ಕೃಷ್ಣ ಬರ್ಲಿಲ್ಲ ಅನ್ಬಿ?
ಹಂಗೇನೋ ಕೆಲಸ ಇತ್ತಾರಂತ್ರಿ, ಅದಕ್ಕೆ ಬರ್ಲಿಲ್ರಿ ಮಾವ್ರ.
ಗೊತ್ತಾತ್ ಬಿಡವ. ಪೂಜೆ ಚಲೋ ಮಾಡ್ರಿ ಇನ್ನ. ಪರ್ವ ಒಂದ್ ಮಂಗಳಾರತಿ ಅನ್ಬಿ.
ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ, ಗೌರಿ ತನಯ ಗೌರಿ ತನಯ ಗಣಪಗೆ ವಿದ್ಯಾ ಗಣಪನಿಗೆ ಮಂಗಳಾರತಿ ಬೆಳಗೋಣ. ವಿಘ್ನ ನಿವಾರಕ ಹಸುರ ಸಂಹಾರಕ ಗಜಮುಖ ಗಣಪತಿಯೋ, ಶ್ರೀ ಗಜಮುಖ ಗಣಪತಿಯೋ, ವಿದ್ಯಾ ಬುದ್ಧಿಯ ಕೊಡುವ, ವಿದ್ಯಾ ಬುದ್ಧಿಯ ಕೊಡುವ ವಿದ್ಯಾ ಗಣಪನಿಗೆ ಮಂಗಳಾರತಿ ಬೆಳಗೋಣ. ಹಿಮಗಿರಿ ತನಯಳ ಮುದ್ದಿನ ಮಗನು ಷಣ್ಮುಖ ಸೋದರನು, ಶ್ರೀ ಷಣ್ಮುಖ ಸೋದರನು, ಸಿದ್ಧಿ ಬುದ್ಧಿಯ ಪತಿಯು, ಸಿದ್ಧಿ ಬುದ್ಧಿಯ ಪತಿಯು, ಸಿದ್ಧಿ ವಿನಾಯಕಗೆ ಮಂಗಳಾರತಿ ಬೆಳಗೋಣ. ಮೂಷಿಕ ವಾಹನ ಮೋದಕ ಪ್ರಿಯನು, ಪಾರ್ವತಿ ಪ್ರಿಯ ಸುತನು, ಶ್ರೀ ಪಾರ್ವತಿ ಪ್ರಿಯ ಸುತನು, ಚಂದ್ರಗೆ ಶಾಪವನೀತ, ಚಂದ್ರಗೆ ಶಾಪವನೀತ, ಚೌತಿ ಗಣಪತಿಗೆ ಮಂಗಳಾರತಿ ಬೆಳಗೋಣ. ನಾಟ್ಯ ಕಲಾವಿದ ವಿಘ್ನ ವಿನಾಶಕ ಮುಕ್ತಿ ಪ್ರದಾಯಕನು, ಸ್ವಾಮಿ ಮುಕ್ತಿ ಪ್ರದಾಯಕನು, ಬೇಡಿದ ವರವ ಕೊಡುವ, ಬೇಡಿದ ವರವ ಕೊಡುವ ಶಿವನ ಸುತನಿಗೆ ಮಂಗಳಾರತಿ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಗೌರಿ ತನಯ ಗಣಪಗೆ, ಗೌರಿ ತನಯ ಗಣಪಗೆ, ವಿದ್ಯಾ ಗಣಪನಿಗೆ ಮಂಗಳಾರತಿ ಬೆಳಗೋಣ.
ಕಾಯಿ ಹೊಡೆದ್ ಬಿಡು. ಗಣಪತಿ ಬಪ್ಪ ಮೋರಯ್ಯ ಪುಂಡಿ ಪಲ್ಲೆ ವಿಶಾಲಾಕ್ಷಿ ಅವ್ವ, ನಿಮ್ಮಿಬ್ಬರಿಗೆ ಸೀರೆ ತಂದು ನಿನ್ ತಗೋರಿ.
ಗಣಪತಿ ಬಪ್ಪ ಮೋರಯ ಪುಂಡಿ ಪಲ್ಲೆ ಸೋರಯ. ಯವ್ವಾ, ರೇಷ್ಮೆ ಸೀರೆ ಯಾನ ಸೀರೆ ಭಾಳ ಚಂದ ಐತಿ.
ಅಲ್ಲ ಯಪ್ಪ, ಇಷ್ಟು ರೊಕ್ಕ ಕೊಟ್ಟು ಇವನ್ ಯಾಕೆ ಸೀರೆ ತರ್ಬೇಕು?
ನಿನ್ನೆ ವಿಶಾಲಾಕ್ಷಿ ಹೇಳಿದ್ಲು, ಹಬ್ಬಕ್ಕೆ ಒಮ್ಮೆ ನೀನು ಅರ್ಬಿ ತರ್ತಿದ್ದಿ, ಅರ್ಬಿ ತಗೊಂಬಾ ಅಂತಂದ್ಲ. ಅದಕ್ಕೆ ಆಕಿಗೆ ಸೀರೆನ ತಂದು ಕೊಟ್ರಾತಂತ ತೊಗೊಂಬಂದೆ. ಆಮೇಲೆ ಇನ್ನೊಂದು ಗೊತ್ತನ್ಬಿ, ಇನ್ನೊಂದು 10-15 ದಿನದಾಗ ನಾವು ದೊಡ್ಡ ಶ್ರೀಮಂತರು ಬಿ, ಇನ್ನು ಕಾರ್ನಾಗ ಅಡ್ಡಾಡ್ತೀವಿ ನಾವು. ಈಗ ಅಂತಿಂತ ಅರ್ಬಿ ಹಾಕೊಂಡು ಅಡ್ಡಾಡುವಂಗಿಲ್ಲ ನೀನು.
ಓ ಹೌದಾ ಅಣ್ಣ? ಹಂಗಾದ್ರೆ ವೈನಿ ಜಾಸ್ತಿ ಅದು ಸಿಗ್ತಾನ ಅಪ್ಪ? ಹಂಗಾದ್ರೆ ನಾವು ಯಾರಂತೇಳಿ ನೀ ವೈನಿ ಮುಂದೆ ಹೇಳ್ತಿ? ಇವತ್ತೇ ಹೇಳ್ತೇನ ಅಣ್ಣ?
ಹ್ಞೂ, ಆಸ್ತಿ ಆಕಿ ಕೈ ಸಿಗ್ಲಿ, ಸಿಕ್ಕ ಮ್ಯಾಗ ನೀವು ಯಾರು ಅಂತ ಹೇಳ್ತೀನಿ. ಅಲ್ಲಿವರೆಗೂ ಒಂದಿಟ್ಟು ಸಮಾಧಾನದಿಂದ ಇರ್ರಿ. ನಿಮ್ಮ ಮೊಯ್ನಿ ನೋಡೋಕ್ಕಿಂತ ಮುಂಚೆ ನಿಮ್ಮ ಸೀರೆನ ತೆಗೆದಿಟ್ಕೊಂಡ್ಬಿಡ್ರಿ, ಇಲ್ಲ ಸುಮ್ಮನೆ ಕಿರಿಕಿರಿ ಮಾಡ್ತಾ ಆಕಿ.
ಗಿರಿ, ಏನು ನಡೆಯಕತ್ತಿಲ್ಲ?
ಸತ್ಯ ನಾನು ಇನ್ನು ಏನಂತ ಹೇಳ್ಬೇಕು ಈಕಿಗೆ?
ಸೀರೆ ನೀ ತಂದು ಕೊಟ್ಟೇನು ಗಿರಿ ಇವರಿಗೆ?
ಏ ನಾ ಯಾಕೆ ಇವ್ರಿಗೆ ಕೆಲಸದವ್ರಿಗೆ ತಂದು ಕೊಡ್ಲಿ? ಹಾಂ, ನನಗೇನು ತಲೆ ಕೆಟ್ಟದನ? ಅವ್ರ ನನ್ನ ಹತ್ರ ರೊಕ್ಕ ಕೊಟ್ಟಿದ್ರ, ಚಲೋ ಸೀರೆ ತೊಗೊಂಬರ್ರಿ ಅಂತೆ ತೊಗೊಂಬಂದು ಕೊಟ್ಟೀನಿ. ನಾನು ರೊಕ್ಕ ಕೊಟ್ಟಿಲ್ಲಪ್ಪ ಇವಕ್ಕ.
ತಿನ್ನಾಕ ಗತಿ ಇಲ್ಲ, ಇರಾಕ ಮನಿ ಇಲ್ಲ, ಇವ್ರಿಗೆ ರೇಷ್ಮೆ ಸೀರೆ ಬೇರೆ ಕೇಡು. ರೊಕ್ಕ ಎಲ್ಲಿದ್ದು?
ಅವ್ರ ಮಾವಾರು ಮನಿ ಆರ್ಡರ್ ಮಾಡಿದ್ರು ಅಂತ ಅದಕ್ಕೆ ನನ್ನ ಕೈಯಾಗ ಕೊಟ್ಟಿದ್ರು, ಸೀರೆ ತೊಗೊಂಬರ್ರಿ, ನಮ್ಮ ಮಗಳು ಅಲ್ಲ ಈಗ ವಯಸ್ಸಿಗೆ ಬಂದಾಳ, ಆಕಿಗೂ ಗಂಡು ಪಂಡು ನೋಡಾಕ ಬರ ಆಗುತ್ತ ಅಂತ ಹೇಳಿದ್ರ, ಅದಕ್ಕೆ ತೊಗೊಂಬಂದೆ.
ವಾ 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 ವಾ. ಈ ಮುಖಕ್ಕೆ ರೇಷ್ಮೆ ಸೀರೆ, ಈಕಿಗೆ ಗಂಡ ಬೇರೆ ಕೇಡು, ಈಕಿ ಲಗ್ನ ಬೇರೆ ಮಾಡ್ತಾಳಂತ. ಎಲ್ಲಿದ್ದ ಮಾಡ್ತೀರಿ? ಇರಾಕ ಮನಿ ಇಲ್ಲ. ಮತ್ತೆ ಈಕಿ ಲಗ್ನ ಮಾಡಕ್ಕೆ ಹೊಂಟಾಳ ಈಕಿ ಮುದುಕಿ.
ಏ ಹೋಲ್ ಬಿಡು, ಅವ್ರು ಏನಾರ ಯಾಕೆ ಮಾಡ್ಕೊಳಲ್ರಕ್ಕ, ನೀನು ನಿನ್ನ ಕೆಲಸ ಮಾಡ್ಕೊ ಹೋಗು. ಅಂದಂಗೆ ಅದು ಇದನ್ನ ಕಳ್ಸಿದೇನ ಲಾಯರ್ ಹತ್ರ ಹೋಗಿ ಅದು?
ನೀ ಅದ್ರ ಬಗ್ಗೆ ಚಿಂತೆ ಮಾಡಬೇಡ, ನಾ ಎಲ್ಲ ಕಳ್ಸೀನಿ. ಇನ್ನೊಂದು 10-15 ದಿನದಾಗ ನಮ್ಮ ಆಸ್ತಿ ನಮ್ಮ ಕೈ ಸೇರುತ್ತೆ. ಈ ಸೀರೆ ನೋಡ್ಕೊಂತ ಕುಂದಿರ್ತೀರೋ ಏನೋ ಮನೆ ದಗ್ದ ಮಾಡ್ತೀರೋ? ಮಾಡ್ತೀವಿ.
ಮತ್ತು ganesh chaturthi ಗಣೇಶನ್ ಇಡುನ.
ಆತಾ. ಗಣೇಶನ್ ಇಡ್ರಿ, ಅಡುಗೆ ಅದು ಮಾಡ್ರಿ, ಹೋಳಿಗೆ ಅದು ಮಾಡ್ರಿ. ಗಾವಂಗ ಬ್ಯಾಳಿದು ಹಾಕ್ಬೇಡ್ರಿ, ಸ್ವಲ್ಪ ನೋಡ್ಕೊಂಡು ಹಿಡ್ತಿಂದ ಮಾಡ್ರಿ. ಮನೆಯಾಗ ಎಲ್ಲಾನು ಬಿಟ್ಟಿ ಸಿಕ್ಕೈತಂತೆ ಹಂಗೆ ಎಲ್ಲಾನು ಗಾವಂಗ ಮಾಡೋದು, ಗಾವಂಗ ಚೆಲ್ಲೋದು, ಗಾವಂಗ ತಿನ್ನೋದು.
ನಾವೇನು ಕುಳ್ಕಾಣ್ಲಾರ್ದ ಬಂದಿಲ್ಲ ಆಡ್ರಿ ನಿಮ್ಮ ಮನೆಗೆ. ನೀವ ನಮ್ಮ ಅಣ್ಣನ ಋಣದಾಗ ತನಗ ಇಡಕ್ಕೆ ಗತಿ ಇಲ್ಲ, ನಮಗೆ ಆಗತ್ತ.
ಏನೋ ಹೊಟ ಹೊಟ ಅನ್ನಕತ್ತಾವಲ್ಲಿಕ್ಕಿ. ಏವ ಸುಮ್ಮಿರ ಇವ, ಏನಿಲ್ಲ ಆಡ್ರಿ ಅವರ. ಹ್ಞೂ ರೀ, ನೋಡ್ಕೊಂಡು ಮಾಡ್ತೀವಿ ಅಂತಂದ್ಲ ಆಡ್ರಿ ಅವರ.
ಹೆಂಡತಿಗೆ ಎಷ್ಟು ಹೆದರ್ಕೆ ಯಪ್ಪ. ಹಾಂ, ಏನು ಹುಲಿ ಕಟ್ಟಾಳ ಸಿಂಹ ಕಟ್ಟಾಳ ನಿನ್ನ ಹೆಂಡತಿ ನೋಡಿ ಅಣ್ಣ. ಆಸ್ತಿ ಎಲ್ಲ ನಮ್ಮ ಕೈ ಬಂದ ಮೇಲೆ ಈಕಿನ ಮಾತ್ರ ನಾವು ಸುಮ್ಮನೆ ಬಿಡಂಗಿಲ್ಲ. ಏನು ಒಬ್ಬ ಮನುಷ್ಯಾಗ ಮರ್ಯಾದಿಲ್ಲನು? ಏನು ಒಂದು ನಮೂನಿನ ಮಾಡ್ತಾ ಅಲ್ಲಿಕ್ಕಿ.
ನನಗೇನು ಹೊಟ್ಟೆ ಉರಿಯಂಗಿಲ್ಲನ? ನಿಮ್ಗೆ ಅಂತಿರ್ತಾವಲ್ಲ, ಹೊಟ್ಟೆ ಬೆಂಕಿ ಹಚ್ಚದಂಗೆ ಆಗಿರ್ತತಿ. ಒಂದಿಟ್ಟ ತಡ್ರಿ, ಆಸ್ತಿ ಎಲ್ಲ ನಮ್ಮ ಕೈಯಾಗಿ ಸೇರಿದ ಮ್ಯಾಗ ಈಗಿನ ಬುಗುರಿ ಥರ ತಿರುಗಿಸನ್ನಂತ ಚಾಟಿ ನಮ್ಮ ಕೈಯಾಗಿರ್ತತಿ.
ಏಯಪ್ಪ, ಏನದು ಯಾಕಿರೋಲ್ಲ ಕೈಯಪ್ಪ. ಆದ್ರೂ ತಮ್ಮ ಒಂದು ಹೇಳ್ತೀನಿ ಗಿರೀಶ, ಇದೆಲ್ಲ ಎದಕ್ಕೆ ಬೇಕು? ಕಂಡಾರ ಆಸ್ತಿ ನಮ್ಗೆ ಯಾಕೆ ಬಿಡಕ್ ಬಿಡಯಪ್ಪ.
ಅಲ್ಲಿ ಬೇವ ಕಂಡಾರ ಆಸ್ತಿ ಯಾಕಾಗತ್ತ? ರೀ ಸಾಯಿ ಮಟ ಈ ಬಡತನದೊಳಗೆ ಸತ್ತೋಗು ನಾನು, ಸುಮ್ ಕುಂದ್ರ.
ಅಲ್ಲ, ಆಕಿಗೆ ಸುಳ್ಳು ಒಂದು ಸುಟ್ಟೊಂದು ಹೇಳಿ ಲಗ್ನ ಆಗುವಂಥ ಹರ್ಕತ್ ಏನಿತ್ತ ತಮ್ಮ ನಿನಗೆ?
ಆಸ್ತಿ ಬೇ, ನಾ ಬಡವ ಅದೀನಿ ಅಂದ್ರೆ ನನ್ನ ಮದ್ವೆ ಹಾಕಿದ್ಲ ನೀಕಿ. ನನಗೆ ಆಸ್ತಿ ಅಂತಸ್ತು ಬೇಕಾಗೈತಿ. ಸಾಯೋ ಮಟ ನನಗೆ ಈ ಬಡತನದಾಗ ಬೀಳಾಕ ಇಷ್ಟ ಇಲ್ಲ. ನಮ್ಮ ತಂಗಿ ಲಗ್ನ ಮಾಡ್ಬೇಕು, ಅದು ಧೂಮ್ಧಾಮಾಗಿ ಮಾಡ್ಬೇಕು, ಚಲೋ ವರಾನ ಹುಡುಕಿ ಲಗ್ನ ಮಾಡ್ಬೇಕು ನಾನು. ಇಷ್ಟೆಲ್ಲ ಮಾಡಾಕತ್ತಿದ್ದು ಇದಕ್ಕೆ. ನಮಗೆ ನೋಡ್ಬಿ, ಸಾಯೋ ಮಟ್ಟ ದುಡಿದ್ರು ಇಷ್ಟು ರೊಕ್ಕ ಗಳ್ಸಕ್ಕಾಗಂಗಿಲ್ಲ ಬಿ. ಈಗ ನೋಡು, ಆಕಿ ತವ್ರ ಮನೆ ಆಸ್ತಿ ಏನು ತೂಸ ಬರ್ತದ ಆಕಿಗೆ? ನಾವೆಲ್ಲರೂ ನೋಡಿಲ್ಲಿ, ನಾಳೆ ನಾವು ನಮ್ಮ ಮಕ್ಕಳು ಎಲ್ಲ ಕುಂತ್ಕೊಂಡು ತಿನ್ಬೋದು.
ಆದ್ರೂ ಹಿಂಗೆ ಸುಳ್ಳು ಹೇಳಿ ಲಗ್ನ ಆಗಿಲ್ಲಪ್ಪ, ಮುಂದೆ ಆಕಿ ಬಿಟ್ಕೊಟ್ಟು ಹೋದ್ರೆ ಏನು ಮಾಡ್ತಿ? ಅದು ಇಲ್ಲ ಇದು ಇಲ್ಲ ಹಂಗಾಗತ್ತ.
ಏ ಹೋದ್ರು ಹೋಗ್ಲಿ ಬಿಡ್ಬಿ. ಹಾಂ, ಆಸ್ತಿನ ನನ್ನ ಕಬ್ಜಾ ಹೆಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತೈತಿ, ಸುಮ್ಮನೆ ಇರು. ಅದನ್ನ ಮಾಡ್ಕೊಂಡು ಈಕಿನ ನಾನು ಹೆಂಗೆ ಮೂಲಿಗೆ ಹೋಗಿತೀನಿ ನೋಡಕಂತಿ. ನೋಡಿಲ್ಲಿ ವಿಶಾಲಾಕ್ಷಿ, ಈಗೇನು ನಿಮ್ಮ ಕೈಲಿ ಕೆಲಸ ಮಾಡಕ್ಕೆ ಹಚ್ಚಲ್ಲ, ಆವಾಗ ನೀವು ಬೇಕಾದ್ ಮಾಡಿಸ್ರಿ. ಹಾಂ, ಈಕಿ ಕೈಲಿ.
ಒಂದ್ ಹೆಣ್ಣಿಗೆ ಅಹಂಕಾರ ಇರ್ಬೇಕಪ್ಪ. ಈಕೆ ಭಾಳ ದುರಹಂಕಾರ ಇದಾಳ ಈಕಿ.